ಹಲೋ ಗೈಸ್, ಇವತ್ತು ನಮ್ದು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಎಂತ ಮಾಡ್ತಿದ್ದ ಅಂದ್ರೆ ಹೊಸ ರೆಸಿಪಿ ಪ್ಯಾರ್ಲಿಕಾಯಿ ಪಲ್ಯ. ಪ್ಯಾರ್ಲಿಕಾಯಿ ಪಲ್ಯ ಅಂದ್ರೆ ಅದು ಈಚೆ ಬದಿ ಜಾಸ್ತಿ ಮಾಡುದು ನಾವು ಊರ್ ಬದಿ ಎಲ್ಲ ಯಾರು ಮಾಡೋದನ್ನ ಕೇಳಲ್ಲ, ಆ ಸ್ವಲ್ಪ ಜನ ಮಾಡಿದ್ ಕೇಳಿದ್ದಿ ಒಳ್ಳೆ ಆಯ್ತು ಅಂತ ಹೇಳಿ ಅದಕ್ಕೆ ನಾವು ಒಂದು ಟ್ರೈ ಮಾಡಿ ಕಾಣ್ತಿತ್ತ. ಎಂತ ಅಂದ್ರೆ ಇದು ಕೇರಳ ಬದಿಯೆಲ್ಲ ಜಾಸ್ತಿ ಮಾಡ್ತಾರ, ಹೆಂಗತ್ತ ನಾವು ಮಾಡಿ ಕಂಡು ನಿಮ್ಗೆ ಅದ್ರದ್ದು ಹೇಳತ್ತ, ಅದನ್ನ ಕಣ್ಕ ನೀವು ಮಾಡಿ ನೆಕ್ಸ್ಟ್ ಅಕ್ಕ. ಎಸ್ ಅಡ್ಗೆ ಮಾಡ್ತಾರ.
ಈಗ ತೋರಿಸ್ತು ಬನ್ನಿ ಕಾಮ.
ಫಸ್ಟ್ ಅದಕ್ಕೆ ನಾವು ಪ್ಯಾರ್ಲಿಕಾಯಿ ಬೇಕಲ್ಲ, ಫಸ್ಟ್ ನಾವು ಪ್ಯಾರ್ಲಿಕಾಯಿ ಕೊಯ್ಕೊಂಡು ತಿಂತ. ಪ್ಯಾರ್ಲಿಕಾಯಿ ನಿಕ್ಕತ್ತನ ಸಣ್ಣ ಸಣ್ಣ ಪ್ಯಾರ್ಲಿಕಾಯಿ ಇತ್ತಿದ ಇದು ಊರ್ ಬದಿ ಹೈಬ್ರಿಡ್ ಪ್ಯಾರ್ಲಿಕಾಯಿ ಅಲ್ಲ, ಸಣ್ಣದ. ಇದು ಒಂದು ಹೊಣ್ಣ ಹಬ್ಬ ಇಷ್ಟ ದೊಡ್ಡದು ಇದು.
ಪೇರಳೆಕಾಯಿ ಪಲ್ಯ ಇದು ತುಂಬ ಹೆಲ್ತಿ. ಇದಕ್ಕೆ ಬೇಕಾಗುವ ಸಾಮಗ್ರಿ ಸಾಸಿವೆ, ಮೆಣಸು, ಜೀರಿಗೆ, ಹುಳಿ, ಬೆಳ್ಳುಳ್ಳಿ, ಉದ್ದಿನಬೇಳೆ, ಅರಿಶಿನ ಪುಡಿ, ಮೆಣಸಿನ ಪುಡಿ, ಕಡಲೆಬೇಳೆ, ಉಪ್ಪು, ಈರುಳ್ಳಿ. ಚಂದ ಮಾಡಿ ಕೊಚ್ಚಬೇಕು. ಕೊಚ್ಚಕ್ಕೆ ನೀವೇ ಬರ್ಕಂತಾರ ಕಂಡ್ರ ಮೇಲೆ ಕೊಚ್ಚಕ್ಕೆ ಲಾಯ್ಕ ಗಟ್ಟಿ ಇದ್ದು ಕತ್ತಿ ಇಟ್ಕೊಂಡು ಬೀಜ ಆಗದಿದ್ದಾಗ.
ಇದು ನಾನು ಎರಡು ಕೊಯ್ದಿ.
ಎಂತ ಅಂದ್ರೆ ಈಗ ಬಿಸಿನೀರು ಹಾಕಿ ಕೊಚ್ಚರೆ ನಾಡಿ ಬೇಸುದು ಕಮ್ಮಿ ಬೇಸ್ಲಕ್.
ಹಾಂ, ಅದು ಅದು
ಈಗ ನಾವು ಚೂರು ಜಾಸ್ತಿ ಬೇಸ್ಕತ್ತಲ್ಲ, ಇದು ಹಸಿ ಹಂಗೆ ಉಳಿತ್ತು.
ಹಾಂ ಹಾಂ
ಈ ಬಿಸಿನೀರು ಹಾಕಿ ಬೇಯಿಸಿ ನಮ್ಗೆ ಲಾಯ್ಕ್ ಬೇಯ್ತಲ್ಲ ಅದ.
ಕೆಲವರು ಬೇಸಿ ಮಾಡ್ತಾರೆ.
ಹಾ ಹೌದಾ?
ಹಾ,
ಹಾ,
ತಲೆ ಬುಡ ಮಾಡಿ ಇಡೋಕ್ಕಾಗ್ದ ಹಿಂಗೆ ತಲೆ ಬುಡದ ಬದಿಯೇ ಇಡ್ಕೆ ಗಳಿಕು.
ಅಂದ್ರೆ ತಲೆಬುಡ ಅಂದ್ರೆ ಅಂದ್ರೆ ದಪ್ಪ ಇದ್ದಿದ್ ಬದಿಯ.
ಎಣ್ಣೆ ಹಾಕ್ತಿದ್ದೆ.
ಎಣ್ಣೆ ಹಾಕ್ತಿದ್ದೆ.
ಸಾಸಿವೆ, ಹಾ ಸಾಸಿವೆ ಹೊರ್ತುಂಟಾ?
ಹ್ಞೂ
ಹೊರ್ತು ಹೊರ್ತು.
ಸಾಸಿವೆ,
ಹಾಗೆ ನೆಕ್ಸ್ಟ್ ಎಂತ?
ನೆಕ್ಸ್ಟ್ ಮೆಣಸು.
ಹಾ ಮೆಣಸು ಕಲ್ಸುದಾ?
ಮೆಣಸು,
ಹಾಂ, ಚೂರು ಚೂರು
ಬೆಳ್ಳುಳ್ಳಿ,
ಬೆಳ್ಳುಳ್ಳಿ,
ಹಾಕಿದ್ದಂದ್ರೆ ಮಾರ.
ಉದ್ದಿನ ಬೇಳೆ,
ಉದ್ದಿನ ಬೇಳೆ,
ಕಡಲೆಬೇಳೆ,
ಕಡಲೆಬೇಳೆ,
ಇದೆಲ್ಲ ಇದಲ್ಲ ಒಗ್ಗರಣೆ ಐಟಮ್ ಅಲ್ಲ.
ಹಾಂ,
ಜೀರಿಗೆ,
ಜೀರಿಗೆ,
ಜೀರಿಗೆ, ಈರುಳ್ಳಿ,
ಈರುಳ್ಳಿ
ಡೀಪ್ ಫ್ರೈ ಆಯ್ತು, ಹಾಕು.
ಫ್ರೈ ಐತಲ್ಲ.
ಹ್ಞೂ
ಹಾ ಈಗ ನಮ್ಮ ಪ್ಯಾರ್ಲೆಕಾಯಿ ಹಾಕುವ.
ಪೇರ್ಲೆಕಾಯಿ,
ಹಾ ಪ್ಯಾರ್ಲೆಕಾಯಿ
ಪೇರ್ಲೆಕಾಯಿ, ಪೇರ್ಲೆ
ಇದಕ್ಕೆ ನೀರು ಹಾಕೋಕಿತ್ತ?
ಹೌದು,
ಹಾ ಹಾ ಹಾಕ
ಹಾಂ, ತಗೊಂಬ ತಗೊಂಬ.
ಹಾಕಿ.
ಹಾ
ಅದು ಬೇಕಲ್ಲ, ನೀರು ಹಾಕ್ಬೇಕಲ್ಲ.
ಅದ ಬೇಯ್ಬೇಕಲ್ಲ, ಅಷ್ಟೊತ್ತಿಗೆ ನೀರು ಆವಿ ಆಗಿ ಹೋಯ್ತಲ್ಲ.
ಹಾಂ,
ಹಾ ಹಾ ಹಾ
ನಾ ಹಾಕಿದ್ ನೀರ್.
ಭಟ್ರು ನೀನೆ ಯಾವತ್ತ?
ಹಾ ನಾನೇ ಇವತ್ತು.
ನಿಂತ್ಕೊಂಡು ಹೇಳ್ತಿದ್ರಲ್ಲ.
ಹಾ ಬೆನ್ನಂಗಿತ್ತಲ್ಲ.
ಹಾ, ಬೆಂದಿತ್ತ, ಪರಿಮಳ ಬತ್ತಿತ್ತ.
ಹಾ ಚೊಗ್ರು ಬಿಟ್ಟಿತ್ತು ಕಾಣಿ, ಬೇಳೆಕಾಯಿ ಚೊಗ್ರು ಬಿಟ್ಟಿತ್ತು.
ಇನ್ನು ಮುಚ್ಚಿಡೋಕಾಗ ಇನ್ನು
ಇನ್ನು ಮುಚ್ಚೆ ಇನ್ನು ನೀರ ಆವಿಯಲ್ಲಿ ಹೋಯ್ತು ಸ್ವಲ್ಪ
ಹಾಂ ಮುಚ್ಚಿಟ್ರೆ palya ಆತಿಲ್ಲ.
ಗಸಿ ಅದು.
ಲಸ್ಯ ಇಳ್ಸುದಾ?
ಹಾ ಇಳ್ಸಿ ಇಳ್ಸಿ. ಹಾ ಹಾ
ಕೈ ತೆಗಿ, ಕೈ ತೆಗಿ.
ಇವ್ರು ಕಾಣಿ ಬಿಸಿ ಪಾತ್ರೆ ಕೈಯಲ್ಲೇ ಇಡ್ತಾರೆ.
ಎಲೆ ಮೇಲೆ ಎಲ್ಲ ಪಲ್ಯ ಮಾಡ್ತಿತ್ತ.
ಆ ಇವರೆಲ್ಲ ಬಂದ್ರಲ್ಲ.
ಎಂತ ಪಲ್ಯ ಮಾಡೋದು ಈ ಸಾರಿ ನಿಮ್ದು?
ಇದು ಪೇರಳೆಕಾಯಿ, ಪೇರಳೆಕಾಯಿ,
ಸ್ಪೆಷಲ್ ಎಂತ ನಿಮ್ದು ಈ ಸಾರಿ?
ಬೇಳೆಕಾಯಿ ಪಲ್ಯ
ಪೇರಳೆಕಾಯಿ.
ಪೇರ್ಲೆಕಾಯಿ.
ಯಾರು ಮಾಡ್ದ ಯಾರ?
ನಾನೇ ನಾನೇ.
ನೀನು ಹೇಳಿ
ಶೋಭಿತ್ ಭಟ್ರು.
ಹಾ
ಹೇಳಿಕೊಟ್ಟದ್ದು ಯಾರ?
ಶನಿವಾರ.
ಹೇಳಿಕೊಟ್ಟಿದ್ದೀವ್ರ.
ಓ, ಹೇಳಿಕೊಟ್ಟದ್ದು ಇವರ?
ಉಮೇಶ್.
ಹಾ ಈಗ ರುಚಿ ನೋಡಲ್ಲ, ಎಲ್ಲ ಬಂದ್ರಲ್ಲ ರುಚಿ ನೋಡಲ್ಲ.
ಉಮೇಶ್ ಭಟ್, ಉಮೇಶ್ ಭಟ್ರ, ಉಮೇಶ್ ಭಟ್ರ.
ಹಾ ರುಚಿ ನೋಡಲ್ಲ ಈಗ.
ಉಮಾಕಾಂತ ಬಂದ್ರು ಕಾಣಿ ಇವರು.
ಹಾ
ಓಯ್, ಎಂತ ಇವತ್ತು ನಿಮ್ದು ಅಡಿಗೆ ಸ್ಪೆಷಲ್?
ಹಾ, ಇದು ಬೇಳೆಕಾಯಿ ಪಲ್ಯ
ಪೇರಳೆಕಾಯಿ.
ಹಂಸಿಕ ಮಾಡದ್ದ?
ಅಲ್ಲ, ನಾನ್ ನಾನ್ ನಾ ಮಾಡುದು.
ನೀನ?
ಶೋಭಿತ ಮಾಡೋದು, ಶೋಭಿತ.
ಓಯ್, ಏನಂಬ್ರ ಹೆಂಗಿದ್ರಿ? ಆರಾಮ? ಓಯ್, ಇದು ಪಲ್ಯ ನೀವು ಗುಡ್ಡಿ ಮೇಲೆಲ್ಲ ಮಾಡುತ್ತೀವಿ, ಒಂಚೂರು ಜಕಣಿಗೆ ಹಾಕಣಕ. ಜಕಣಿಗಳೆಲ್ಲ ಬಾಯಿ ಕಳಿತಿರ್ತವು, ಹಪ ಚಪ ಹಪ ಚಪ ಅಂತ ಆಗ.
ಅದು ಮಾಡೋಕೆ ಇವರ ಇವತ್ತು ನಮ್ಮ ನಿಂಗೆ ಕಾಲೇಜ್ ಬತ್ತು ಮಾಡಿದ್ ಮಧ್ಯಾಹ್ನ ಅಲ್ಲಿ ಎರಡ್ ಎರಡ್ ಮಧ್ಯಾಹ್ನ ಎಡೆ ಮಧ್ಯಾಹ್ನ ಎಡೆ ಹಾಕಿ ಆಯ್ತು ಅಕ್ಕ.
ಅದು ಕೋಳಿ ಮಾಡುದು. ಇವತ್ತು ನೀವು ಕೇಳಿಕಾಯಿ ಪಲ್ಯ ಮಾಡುದು ಹಾಂಗ ಅವಕ್ಕೆ ಕೆಲವಕ್ಕೆ ಕೆಲವರು ತರಕಾರಿ ಬೇಕತ್ತ, ಕೆಲವ್ರಿಗೆ ನಾನ್ ವೆಜ್ ಬೇಕತ್ತ.
ಹೊಯ್ ಹೊಯ್ ನಾವ ನಮ್ಮನೆ ಕೊಲಿ ಬತ್ತದ ವಿಡಿಯೋ ನೆಕ್ಸ್ಟ್ ಇನ್ ಸ್ವಲ್ಪ ದಿವಸ.
ತರಕಾರಿ ತಿಂಬೋರು ತರಕಾರಿ ತಿನ್.
ಓ, ಪಲ್ಯ ಲಾಯ್ಕ್ ಆಯ್ತಾ? ಸೂಪರ್ ಆಯ್ತು ಮರ.
ಅದು ಸ ಹೌದೌದು ಹೌದು.
ಒಂಚೂರು ಒಂಚೂರು ಬೆಲ್ಲ ಬೇಕಿತ್ತೇನೋ ಅಲ್ಲ, ಒಂಚೂರು ಚದುರಿಗೆ ಆರು ಆರು ಲಾಯ್ಕ್ ಆಯ್ತಾ?
ಸರಿ, ವಿಡಿಯೋ ನಾನು ವಿಡಿಯೋ.
ಇಳ್ಕಣಿ ನಾವು ಬೇಸರು ಕೂಡ ಮೆದು ಆಗ್ತಾನ್ರಿ ಎಲ್ಲ. ಇಳ್ಕಣಿ ಎಷ್ಟು ಮೆದು ಆಯ್ತಾನ, ಒಳ್ಳೆ ಉಪ್ಪಿನ ಮಿಡಿ ತರ ಆಯ್ತು, ಒಳ್ಳೆ ಆಯ್ತು.
ಒಂದು ಉಂಡೆ ಬೆಲ್ಲ ಬೀಳಕಿತ್ತು.
ಹಾಂ, ಚೂರು ಬೆಲ್ಲ ಬೀಳ್ತಿತ್ತು.
ಸೂಪರ್ ಬಣ್ಣ ತಕ್ಕನ ಟೇಸ್ಟ್ ಇತ್ತು. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ತಿಂತಾ ಇರಿ, ನೀವು ಮಾಡಿ ತಿಂತಾ ಇರಿ.
ಸರ್ಪ್ರೈಸ್ ಮಾಡಿ.